ದೆಹಲಿಯಲ್ಲಿ ಇಂದಿನಿಂದ ಸಂಸತ್ನ ಚಳಿಗಾಲದ ಅಧಿವೇಶನ ಶುರುವಾಗಿದೆ. ರಾಜ್ಯದಲ್ಲಿ ನಾಳೆದು 9ರಿಂದ ಶುರುವಾಗುತ್ತೆ. ನಿರೀಕ್ಷೆಯಂತೆ ವಿಪಕ್ಷಗಳು ಗದ್ದಲ ಮಾಡಿದ್ವು. ಮಣಿಪುರದ ಬಗ್ಗೆ ಮಾತಾಡಿ ಅಂತ ಚರ್ಚೆಗೆ ಪಟ್ಟು ಹಿಡಿದ್ವು. ವಿಪಕ್ಷಗಳ ನಡೆ ಪ್ರಧಾನಿಯನ್ನು ತೀವ್ರವಾಗಿ ಕೆರಳಿಸಿತು. ಪ್ರಥಮ ದಿನ ಏನಾಯಿತು ಬನ್ನಿ ನೋಡೋಣ.
ಸಂಸತ್ನ ಚಳಿಗಾಲದ ಅಧಿವೇಶನ ಆರಂಭ. ವಕ್ಫ್ ಮಸೂದೆ ಮಂಡನೆಗೆ ಕೇಂದ್ರದ ಸಿದ್ಧತೆ. ಇವತ್ತಿನಿಂದ ಸಂಸತ್ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ಮೋದಿ ಸರ್ಕಾರ 16 ಮಸೂದೆಗಳನ್ನ ಮಂಡಿಸಲಿದೆ. ಎರಡು ಸದನಗಳ ಪರಿಗಣನೆ ಮತ್ತು ಅಂಗೀಕಾರಕ್ಕಾಗಿ ವಿವಾದಾತ್ಮಕ ವಕ್ಫ್ ತಿದ್ದುಪಡಿ ಮಸೂದೆ ಕಾಯ್ತಾ ಇದೆ.
दुर्भाग्य से कुछ लोगों ने अपने राजनीतिक स्वार्थ के लिए जिनको जनता ने अस्वीकार किया है, वे संसद को भी मुट्ठी भर लोगों के हुड़दंगबाजी से कंट्रोल करने का लगातार प्रयास कर रहे हैं।
ಅಧಿವೇಶನ ಆರಂಭ ಆಗ್ತಾ ಇದ್ದಂತೆ ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ವಾಕ್ಸಮರ ನಡೆಯಿತು. ವಿಪಕ್ಷಗಳು ವಕ್ಫ್ ಮಂಡಳಿ ವಿವಾದ ಹಾಗೂ ಮಣಿಪುರ ಗಲಭೆ ಕುರಿತು ಚರ್ಚೆಗೆ ಆಗ್ರಹಿಸಿದ್ವು. ವಾಗ್ವಾದ ತೀವ್ರಗೊಳ್ತಾ ಇದ್ದಂತೆ Lok Sabha ಮತ್ತು ರಾಜ್ಯಸಭೆಯ ಕಲಾಪಗಳನ್ನ ನವೆಂಬರ್ 27ಕ್ಕೆ ಮುಂದೂಡಲಾಯಿತು. Bureau report, Republic Kannada.
ಈ ನಡುವೆ ಮಹಾರಾಷ್ಟ್ರದಲ್ಲಿ ಅಷ್ಟೊಂದು ಸ್ಥಾನಗಳನ್ನು ಗೆಲ್ತಾರೆ ಅಂತೇಳಿ ಸ್ವತಃ ಮಹಾಯುತಿಗೆ ಗೊತ್ತಿರಲಿಲ್ಲ. ದೇವೇಂದ್ರ ಫಡ್ನವೀಸ್ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದರು. ನಂತರ ಶಿವಸೇನೆ ಮತ್ತು NCP ಇಂಡಿ ಮೈತ್ರಿಕೂಟ ಜೊತೆ ಹೋದ ಕಾರಣಕ್ಕಾಗಿ ಸ್ವಲ್ಪ ಅಸ್ತವ್ಯಸ್ತ ಉಂಟಾಗಿ ಅದು ಛಿದ್ರ ಛಿದ್ರವಾಗಿ ಬಂದಿದ್ದಾರೆ. ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗಿದ್ದು, ಈಗ ಏಕನಾಥ್ ಶಿಂದೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅಥವಾ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವಂಥ BJPಗೆ ಬಿಟ್ಕೊಡ್ತಾರಾ? ಕಳೆದ ಬಾರಿ ಕೂಡ BJP 104 ಗಳಿಸಿತ್ತು. ಏಕನಾಥ್ ಶಿಂದೆ ಶಿವಸೇನೆ ಮುರಿದುಕೊಂಡು ಬಂದಾಗ 40 ಶಾಸಕರ ಜೊತೆ ಬಂದಿದ್ದರು. ಹಾಗೇನೆ ಅಜಿತ್ ಪವಾರ್ ಅವರು ಕೂಡ 40 ಶಾಸಕರ ಜೊತೆ ಬಂದಿದ್ದರು. ಏಕನಾಥ್ ಶಿಂದೆ ತೊಂದರೆ ಇಲ್ಲ ಅಂತ ಹೇಳಿದರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಾರೆ. ಗೊತ್ತಿಲ್ಲ, ಅಧಿಕಾರ ಬಂದಂತ ಒಂದು ಆಸೆ ಬರುತ್ತಲ್ಲ, ಅವ್ರು ಹೇಳ್ಬೋದು ನನ್ನ ಕಾರಣಕ್ಕಾಗಿ ಇಷ್ಟು ಬಂತು ಅಂತ ಹೇಳ್ಬೋದು. ಫಡ್ನವೀಸ್ಗೆ ಮಹಾಯುತಿಯ ಎರಡೂ ಪಕ್ಷಗಳು ಬೆಂಬಲ ವ್ಯಕ್ತಪಡಿಸ್ತಾ ಇದೆ, ಈಗೇನು ಪ್ರಾಬ್ಲಮ್ ಇಲ್ಲ. ಫಡ್ನವೀಸ್ಗೆ ಅಜಿತ್ ಪವಾರ್ ಬಣದಿಂದ ಬೆಂಬಲ ಇದೆ. ಏಕನಾಥ್ ಶಿಂದೆಗೂ ಅಜಿತ್ ಪವಾರ್ಗೂ ಅಷ್ಟಕ್ಕಷ್ಟೇ. ಅಜಿತ್ ಪವಾರ್ ಅಂದರೆ ಅವ್ರ ಜೊತೆ ಇರುವವರೇ, ಏಕನಾಥ್ ಶಿಂದೆ ಬೇಡ ಅವರಿಗೆ. ದೇವೇಂದ್ರ ಫಡ್ನವೀಸ್ ತೊಂದರೆ ಇಲ್ಲ. ಸೀಟ್ ಹಂಚಿಕೆ ವೇಳೆ ಕೂಡ ಸಿಡಿದೆದ್ದಿದ್ರು ಅಜಿತ್ ಪವಾರ್, ಮಹಾಯುತಿ ಸಭೆಗೆ ಗೈರಾಗಿದ್ದರು ಅಜಿತ್ ಪವಾರ್. ಫಡ್ನವೀಸ್ CM ಆದರೆ ಅಜಿತ್ ಪವಾರ್ ಓಕೆ, ಲಾಭ ಆಗತ್ತೆ. ಕಳೆದ ಬಾರಿ ಆರಂಭದಲ್ಲೇ ಸರ್ಕಾರ ರಚನೆ ಮಾಡಿತ್ತು BJP, Fadnavis CM ಆಗಿದ್ದರು, ಅಜಿತ್ ಪವಾರ್ DCM ಆಗಿದ್ದರು. ನಂತರ ಅದನ್ನು ಕಾಂಗ್ರೆಸ್ ಶರದ್ ಪವಾರ್ ಅದನ್ನು ಹಾಳು ಮಾಡಿದರು.
ಕೇವಲ 5 ದಿನದ ಮಟ್ಟಿಗೆ ಇತ್ತು ದೋಸ್ತಿ ಸರ್ಕಾರ. ಆಮೇಲೆ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆದರು. ಈಗ ಕಾದು ನೋಡಬೇಕಾಗಿದೆ ಏನಾಗುತ್ತೆ ಅಂತೇಳಿ. ಈಗೊಂದು
ಆಗಬೇಕು ಅನ್ನೋ ಚರ್ಚೆಯು ನಡೀತಾ ಇದ್ದು, 132 ಸ್ಥಾನ ಗೆದ್ದು ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋ ಬಿಜೆಪಿ ದೇವೇಂದ್ರ ಫಡ್ನವೀಸ್ ಸಿಎಂ ಆಗಬೇಕು ಅಂತ ಪಟ್ಟು ಹಿಡಿದಿದೆ. ಫಡ್ನವೀಸ್ಗೆ ಅಜಿತ್ ಪವಾರ್ ಬಣದ ಬೆಂಬಲ ಇದೆ. 57 ಸ್ಥಾನಗಳಲ್ಲಿ ಗೆದ್ದಿರುವಂತಹ ಶಿಂಧೆ ಅವರಿಗೆ ಮತ್ತೆ ಸಿಎಂ ಆಗೋ ಆಸೆ ಇದೆ. ಜಾರ್ಖಂಡ್ನಲ್ಲಿ ಇಂಡಿಯಾ ಮೈತ್ರಿಕೂಟ ಜಯಬೇರಿ ಬಾರಿಸಿದೆ. 81 ಸದಸ್ಯ ಬಲದ ವಿಧಾನಸಭೆಯಲ್ಲಿ 54 ಸ್ಥಾನಗಳನ್ನು ಗೆದ್ದು ಅಧಿಕಾರ ಪಟ್ಟಕ್ಕೇರಿದೆ. ಇದೀಗ ಜಾರ್ಖಂಡ್ ಸಿಎಂ ಆಗಿ ಹೇಮಂತ್ ಸೊರೇನ್ ನವೆಂಬರ್ 28ಕ್ಕೆ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. News desk, Republic Kannada.
ಉಳ್ಕೊಂಡ್ಬಿಟ್ಟಿದೆ, ಆಮೇಲೆ ಅದರಲ್ಲೇ ಭಿನ್ನ ಧ್ವನಿ ಇದೆ. ಮತ್ತೊಂದು ಕಡೆ CM Siddaramaiah strong ಆಗಿದ್ದಾರೆ. ನೋಡಿ, ಮುಡಾ ವಾಲ್ಮೀಕಿ ಸ್ಕ್ಯಾಮ್ಗಳಲ್ಲಿ ಸರ್ಕಾರ ಸಿಲುಕಿದ್ದಂತೂ ಸತ್ಯ, ಹೋರಾಟಗಳಾಗಿದ್ದು ಸತ್ಯ. ಸಿದ್ದರಾಮಯ್ಯ ಮತ್ತು ಸರ್ಕಾರದ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗಿತ್ತು. ಸಿದ್ದರಾಮಯ್ಯನವರನ್ನ ಹೇಗಾದರೂ ಶತಾಯಗತ ಇಳಿಸಲೇಬೇಕು ಅಂತೇಳಿ ಪ್ರಯತ್ನಗಳನ್ನು BJP ಮಾಡ್ತು. ಅವರ ಜೊತೆ ಆ ಸಂದರ್ಭದಲ್ಲಿ DK Shivakumar ಭಾಳ ಸ್ಟ್ರಾಂಗ್ ಆಗಿ ನಿಂತರು. ಈಗ ಉಪಸಮರದ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸಿದೆ. ಹಾಗಾಗಿ ವಿಪಕ್ಷಗಳ ತೆಕ್ಕೆಯಿಂದ ಶಿಗ್ಗಾಂವಿ ಚನ್ನಪಟ್ಟಣವನ್ನು ಕಸಿದುಕೊಂಡಿದೆ ಕೈಪಡೆ. ಅನ್ಡೌಟೆಡ್ಲಿ ಸಿದ್ದರಾಮಯ್ಯ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, DK Shivakumar strong ಆಗಿದ್ದಾರೆ, ಕಾಂಗ್ರೆಸ್ ಮತ್ತೆ ಸ್ಟ್ರಾಂಗ್ ಆಗಿದೆ. ಸಿದ್ದು ಮತ್ತು ಸಂಪುಟ ಸದಸ್ಯರ ವಿಶ್ವಾಸ 100 ಮಡಿಯಾಗಿದೆ. ಯಾಕಂದರೆ ಶಿಗ್ಗಾಂವಿ ಅಂತ ಜಾಗ 30 ವರ್ಷಗಳ ನಂತರ ಅವರ ಕೈವಶಕ್ಕೆ ಬಂದಿದೆ. ಸಿದ್ದರಾಮಯ್ಯ ನಾಯಕತ್ವವನ್ನು ಈಗ ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡು ಪ್ರಶ್ನೆ ಮಾಡಲ್ಲ. ಯಾಕಂದರೆ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದೆ. ಹೆಂಗೆ ಹೆಂಗೆ ಅಂತಂದರೆ ಮಹಾರಾಷ್ಟ್ರದಲ್ಲಿ ಆ ಥರದ ಸೋಲು, ವಿಪಕ್ಷ ನಾಯಕ ಸ್ಥಾನ ಕೂಡ ಇಲ್ಲ ಮಹಾರಾಷ್ಟ್ರದಲ್ಲಿ. ಅಲ್ಲಿ ಜಾರ್ಖಂಡಲ್ಲಿ ಗೆದ್ದಿದ್ರು ಕೂಡ ಅದು JMM ಗೆದ್ದಿರೋದು, ಕಾಂಗ್ರೆಸ್ ಸ್ವಲ್ಪ ಅದರ ಅಂಗಪಕ್ಷ ಅಷ್ಟೇ. ಇಲ್ಲಿ 3ಕ್ಕೆ 3 ಗೆದ್ದ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನು ಪ್ರಶ್ನೆ ಮಾಡುವ, ಸಿದ್ದರಾಮಯ್ಯನವರ ವಿರುದ್ಧ ಏನಾದರೂ ಕಸಿವಿಸಿಗಳು ಬಂದಂಥ ಸಂದರ್ಭದಲ್ಲಿ ರಾಜೀನಾಮೆ ಕೊಡಿ ಅಂತ ಕೇಳುವ ಧೈರ್ಯ ಇದೀಗ ಕಾಂಗ್ರೆಸ್ ಹೈಕಮಾಂಡ್ಗೆ ಇಲ್ಲ. ಮತ್ತೊಮ್ಮೆ ಪ್ರಬಲ ಅಹಿಂದ ನಾಯಕ ಮತ್ತು ಕಾಂಗ್ರೆಸ್ಗೆ ಅಹಿಂದಾದ ಅಗತ್ಯ ಎಷ್ಟಿದೆ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯ. ಹೈಕಮಾಂಡ್ ಮತ್ತು ವಿರೋಧಿಗಳಿಗೆ ಮುಖ್ಯಮಂತ್ರಿ ಸಂದೇಶ ರವಾನೆ ಮಾಡಿದ್ದಾರೆ. 3 ಕ್ಷೇತ್ರಗಳಲ್ಲಿ ಸಕ್ರಿಯರಾಗಿ ಪ್ರಚಾರ ನಡೆಸಿದ್ರು ಸಿದ್ದರಾಮಯ್ಯ. ನಾಯಕತ್ವ ಬದಲಾವಣೆ ಬಾಂಬ್ಗೆ ಗೋಲಿ ಹೊಡೆದಿದ್ದಾರೆ ಸಿದ್ದರಾಮಯ್ಯ. ಸೊ ಹಾಗಿರುವಾಗ ಸದ್ಯಕ್ಕೆ ಸಿದ್ದರಾಮಯ್ಯನವರನ್ನು ಯಾರೂ ಮುಟ್ಟೋಕೆ ಆಗದೇ ಇದ್ದಿರ್ಬೋದು. ಆದರೆ ಯಾವಾಗ 140 ಫೈಲ್ಗಳು ಮಿಸ್ಪ್ಲೇಸ್ ಆಗಿದೆ ಅನ್ನೋದಿದೆಯಲ್ಲ, ಅದು ಇಡಿಯನ್ನು ಅಲ್ಲಿಗೆ ಡೈವರ್ಟ್ ಮಾಡಿಸತ್ತಾ, ಅದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆ ಪತ್ತು ತಂದಿಡಬಹುದು. ರಾಜಕೀಯವಾಗಿ ಸ್ಟ್ರಾಂಗ್ ಇದ್ದಾರೆ, ಟೆಕ್ನಿಕಲಿ ಅಲ್ಲಿ ಕೆಲವು ಲೂಪ್ ಹೋಲ್ಸ್ಗಳು ಕಾಣ್ತಾ ಇದೆ. ಓಕೆ.
ಮುಡಾ ಹಗರಣ, ಅದರ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ಏನೆಲ್ಲ ಸುದ್ದಿಗಳನ್ನು ಹೊರಚೆಲ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಒಂದು ಕಡೆ PN Desai ಆಯೋಗ, ಮತ್ತೊಂದು ಕಡೆ ಲೋಕಾಯುಕ್ತ, ಮತ್ತೊಂದು ಕಡೆ ED ಎಲ್ಲವೂ ತನಿಖೆ ಮಾಡ್ತಾ ಇದೆ. ಆದರೆ ಈಗೊಂದು ರೋಚಕ ಮಾಹಿತಿ ಹೊರಬಿದ್ದಿದೆ. ಲೋಕಾಯುಕ್ತ DYSP ಮುಡಾದ ಮೇಲೆ ರೇಡ್ ಮಾಡ್ತಾರೆ ಅಂತ ಗೊತ್ತಾದಾಗ ಮರುದಿವಸ IAS ಅಧಿಕಾರಿಗಳು ಹೋಗಿ ಅಲ್ಲಿರುವಂಥ ದಾಖಲೆಗಳನ್ನು ಎತ್ತಾಕೊಂಬಂದ್ರಂತೆ. ಅದನ್ನು ಈಗ ಸುಟ್ಟಾಕಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಅದರ ಮರುದಿವಸ ಭೈರತಿ ಸುರೇಶ್ ಅಲ್ಲಿಗೆ ಹೋಗಿದ್ರಂತೆ. ಇದೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಹಾಗಿದ್ದರೆ ಆ 140 ಫೈಲ್ಗಳನ್ನು ನಾಪತ್ತೆ ಮಾಡಿದ್ಯಾರು? ಮಂತ್ರಿಗಳದರಲ್ಲಿ ಶಾಮೀಲಾಗಿದ್ದಾರಾ? ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಇಂಥ ಒಂದು ದೊಡ್ಡ ಶಂಕೆ ವ್ಯಕ್ತವಾಗ್ತಾ ಇದೆ. ಬನ್ನಿ, ಇದರ ಬಗ್ಗೆ ಒಂದು ಸಂಪೂರ್ಣ ರಿಪೋರ್ಟ್.
ಮೂಡ ಹಗರಣದ ಮೆಗಾ ಅಪ್ಡೇಟ್. ದಾಳಿಗೆ ಸರ್ಚ್ ವಾರೆಂಟ್ ಪಡೆದಿತ್ತು ಲೋಕ. ಮೂಡ ಅಂದ್ರೆ ತಟ್ ಅಂತ ನೆನಪಾಗೋದು ಸಿಎಂ ಹಾಗೂ ಅವರ ಪತ್ನಿ ಪಾರ್ವತಿ. ಸೈಟ್ ಹಂಚಿಕೆ ಹಗರಣದ ಚಕ್ರವ್ಯೂಹದಲ್ಲಿ ಸಿಎಂ ಫ್ಯಾಮಿಲಿ ಅಂತೂ ವಿಲವಿಲ ಅಂತಿರೋದು ಗೊತ್ತೇ ಇದೆ. ಹಗರಣದ ಬಿಲ ಹೊಕ್ಕಿರುವ ಲೋಕಾಯುಕ್ತ ತನಿಖೆಯಲ್ಲಿ ಒಂದೊಂದೇ ಸ್ಫೋಟಕ ಮಾಹಿತಿ ರಿವೀಲ್ ಆಗ್ತಿದೆ. ಹಾಗಾದ್ರೆ ಸರ್ಚ್ ವಾರೆಂಟ್ನಲ್ಲಿ ಏನೇನಿದೆ ಅನ್ನೋದನ್ನ ನೋಡೋದಾದ್ರೆ, ಮೂಡಾ ಕಚೇರಿ ಮೇಲೆ ದಾಳಿಗೆ ಲೋಕಾಯುಕ್ತ ಸರ್ಚ್ ವಾರೆಂಟ್ ಜಾರಿ ಮಾಡಿತ್ತು. ಸೈಟ್ ಹಂಚಿಕೆಯಲ್ಲಿ ಗೋಲ್ಮಾಲ್ ಆಗಿದೆ. ಬದಲಿ ಸೈಟ್ ಕೊಡುವ ವಿಚಾರದಲ್ಲಿ ಕಾನೂನು ಉಲ್ಲಂಘನೆಯಾಗಿದೆ. ಮೂಡಾ ಕಚೇರಿಯಲ್ಲಿ ಇದಕ್ಕೆ ಸಂಬಂಧಿಸಿದ ದಾಖಲೆ ಇಲ್ಲ. ನೋಟಿಸ್ ಕೊಟ್ಟು ದಾಖಲೆ ಕೇಳಿದ್ರೆ ಕೊಡುವುದಿಲ್ಲ ಎಂಬ ಆರೋಪಗಳು ಸರ್ಚ್ ವಾರೆಂಟ್ನಲ್ಲಿ ಉಲ್ಲೇಖವಾಗಿದೆ. ದಾಖಲೆ ಕೇಳಿದ ಕೂಡಲೇ ದಾಖಲೆ ನಾಶ ಮಾಡ್ತಾರೆ. ಇದಕ್ಕಾಗಿ ದಿಢೀರ್ ದಾಳಿ ಅತ್ಯಂತ ಅವಶ್ಯಕತೆ ಇದೆ. ಮಹತ್ವದ ದಾಖಲೆ ಜಪ್ತಿಗೆ ದಿಢೀರ್ ದಾಳಿ ಮಾಡಲು ಸರ್ಚ್ ವಾರೆಂಟ್ ಜಾರಿ ಮಾಡಲಾಗಿತ್ತು ಎನ್ನಲಾಗಿದೆ. ಜೂನ್ 29ರಂದೇ ಮೂಡಾ ಕಚೇರಿಗೆ ನಗರಾಭಿವೃದ್ಧಿ ಇಲಾಖೆಯ ಐಎಎಸ್ ಅಧಿಕಾರಿಗಳ ಮೂವರ ತಂಡ ಭೇಟಿ ನೀಡಿತ್ತು. 140 ಫೈಲ್ಗಳನ್ನ ತಂಡ ತೆಗೆದುಕೊಂಡು ಹೋಗಿತ್ತು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ದಾರೆ.
ತಮ್ಮನ್ನು ತಾವು ರಕ್ಷಣೆ ಮಾಡೋ ಉದ್ದೇಶದಿಂದ ಲೋಕಾಯುಕ್ತ ಸಂಸ್ಥೆ ಅಧಿಕಾರಿಗಳನ್ನು ಜೊತೆ ಶಾಮೀಲಾಗಿ ಈ ಕಡತವನ್ನು ವಶಪಡಿಸ್ಕೊಂಡು ದಾಖಲೆಗಳನ್ನು ನಾಶಪಡಿಸುವಂಥ ಅಥವಾ ಮುಚ್ಚಿಡುವಂಥ ಪ್ರಕ್ರಿಯೆಯನ್ನು ಮಾಡಿದರನ್ನು ಸ್ಪಷ್ಟವಾಗಿ ಕಂಡುಬರ್ತದೆ.
ಅಷ್ಟೊಂದು ಫೈಲ್ಗಳು ಎತ್ಕೊಂಡು ಬಂದಿದ್ದಾರೆ ಅವರು ಅಂತ ಅಂದಾಗ ಅದು ತನಿಖೆನಲ್ಲಿ ಗೊತ್ತಾಗಲೇಬೇಕು. ಲೋಕಾಯುಕ್ತದವ್ರು ಮಾಡಿದ್ರು ಆಗುತ್ತೆ, ಇನ್ಯಾವುದೇ ಏಜೆನ್ಸಿ ಮಾಡಿದ್ರು ಆಗುತ್ತೆ. ಅದು ಬರಬೇಕಲ್ಲ, ಯಾವ ಅಧಿಕಾರಿ ರಕ್ಷಣೆ ಮಾಡಕ್ಕೆ ಹೊರಟಿದ್ರು ಅದು ಬರಬೇಕಲ್ವಾ? ತನಿಖೆನಲ್ಲಿ ಬಂದಾಗ ಅದು ಒಂದು ವೇಳೆ ಆ ರೀತಿ ಕಂಡು ಬಂದರೆ ಕ್ರಮ ತಗೊಳ್ತಾರೆ.
ಯಾರು ಫೈಲ್ಗಳನ್ನು ರಕ್ಷಣೆ ಮಾಡಬೇಕಾಯಿತು ಅದೇ ಅಧಿಕಾರಿ ಫೈಲ್ಗಳನ್ನು ಕಳ್ತನ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಆಡಳಿತ ವ್ಯವಸ್ಥೆ ಎಷ್ಟು ಕುಸ್ತಿದೆ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಅದರಿಂದ CBI ತನಿಖೆ ಒಂದೇ ಇದಕ್ಕೆ ಪರಿಹಾರ ಅಂತ ನಾನು.
ಲೋಕಾಯುಕ್ತ ತನಿಖೆ ಸುತ್ತ ಅನುಮಾನದ ಹುತ್ತ ಬೆಳೆದಿದೆ. ಸರ್ಕಾರವೇ ದಿಕ್ಕು ತಪ್ಪಿಸ್ತಿರೋ ಆರೋಪ ಕೇಳಿಬಂದಿದೆ. ವಿನೋದ್ ಪಡುವಾರಳ್ಳಿ, republic kannada, ಮೈಸೂರು.